Hi hello welcome back to my YouTube channel. ಇವತ್ತು ಬೆಳಗ್ಗೆನೇ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನನ್ನ ಅಳಿಯನ ಜೊತೆ ಬೆಳಗ್ಗೆನೇ ಆಟ ಆಡಿಕೊಂಡು ಅವನ ಜೊತೆ ಮಾತಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಮಕ್ಕಳ ಜೊತೆ ಇದ್ದರೆ ಟೈಮು ಹೋಗೋದೇ ಗೊತ್ತಾಗಲ್ಲ. ನಾವು ಎಷ್ಟೇ ಟೆನ್ಷನ್ನು ಅಥವಾ ಪ್ರೆಷರು ಏನೇ ಇದ್ರೂ ಆರಾಮ ಅನಿಸುತ್ತೆ. ಅದಕ್ಕೆ ಹೇಳೋದು, ಮನೆಯಲ್ಲಿ ಒಬ್ಬರು ಹಿರಿಯರು ಇರಬೇಕು, ಇಲ್ಲ ಚಿಕ್ಕ ಮಗು ಇರಬೇಕಂತ. ಅಷ್ಟು ಅದರಲ್ಲೂ ನಂಗೆ ಅವನ ಜೊತೆ ಆಡೋದೇ ಒಂದು ಖುಷಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಡೇ. ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಕೆಲವೊಂದು ಏನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದಂತಹ ರೆಸಿಪಿದು ಕೆಲವೊಂದು ವಿಡಿಯೋ ಆಗಿತ್ತು, ಇದ್ರ ಜೊತೆಗೆ ನಾನು ಅದನ್ನು ಸೇರಿಸಿದ್ದೀನಿ. ನಿಮಗೇನಾದ್ರೂ ಆ ರೆಸಿಪಿ ಇರ್ಬೋದು ಅಥವಾ ನೆಕ್ಸ್ಟು ಇದರಲ್ಲೇ ಗೆಣಸ್ದು ಸ್ವೀಟ್ ಪೊಟ್ಯಾಟೊ ಅದ್ರದ್ದು ಏನು ಒಚ್ಚಾಗೆ ಮಾಡಿರೋದು ಯಾವ ಥರ ಮಾಡಿರೋದಂತಲೇ ಹೇಳ್ತೀನಿ. ಅದ್ರದ್ದೆಲ್ಲದು ರೆಸಿಪಿನ ನಾನು ಇದರಲ್ಲಿ ಸೇರಿಸಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಿರ್ಬೋದು ಅಕ್ಕಿ ರೊಟ್ಟಿ ಮತ್ತು ಎಣ್ಣೆ ಬದನೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸಿಂಪಲ್ ಅಂದರೆ ಸಿಂಪಲ್ ಆಗಿರುತ್ತೆ ರೆಸಿಪಿ, ಅದನ್ನು ಟ್ರೈ ಮಾಡಿ. ಇದು ಮೈಸೂರು ಮಸಾಲೆ ದೋಸೆ ಯಾವ ಥರ ಮಾಡೋದು, ಕ್ರಿಸ್ಪಿಯಾಗಿ ಬರೋದು ಅನ್ನೋ, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ ಅನ್ನೋದನ್ನು ಇದ್ರದ್ದು ರೆಸಿಪಿನ ನಾನು ಯಾವುದನ್ನು ನಾನು ಲೆಂತಿ ವಿಡಿಯೋ ಮಾಡಿಲ್ಲ. ಸುಮ್ಮನೆ ನಿಮಗೆ ಇಷ್ಟ ಆಗಿ ನೀವೇನಾದರೂ ಕಮೆಂಟ್ ಮಾಡಿದ್ರೆ ನಾನು ರೆಸಿಪಿ ಹಾಕೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವ್ರು ಇದ್ಕಿದ ಬೇಳೆ ಅಕ್ಕಿ ರೊಟ್ಟಿ ಅದು ತುಂಬ ಚೆನ್ನಾಗಿತ್ತು. ಕಾಯಿ ಚಟ್ನಿ ಜೊತೆಗೆ ಪುಳಿಯೋಗರೆ ಇರ್ಬೋದು, ಆಮೇಲೆ ಬೀಟ್ರೋಟ್ ರಸಮ್ ಅಂತೂ ರೈಸ್ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಲೇಬೇಕು. ಅಂದರೆ ನಿಮಗೇನಾದ್ರೂ ಆಚೆ ಹೋಗಿರ್ತೀರ ಸಾಂಬಾರು ಮಾಡೋದಕ್ಕೆ ಆ ಟೈಮ್ ಇರಲ್ಲ, ಅಂಥ ಟೈಮಲ್ಲಿ ಬೀಟ್ರೋಟ್ ರಸಮ್ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಗೂ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ದಾಲ್ ಇರ್ಬೋದು, ದಾಲು ರೈಸ್ ಅಂತೂ ನಂಗೆ ಇವಾಗ ಇವಾಗ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಸ್ವಲ್ಪ ಅದಕ್ಕೆ ಖಾರ ಹುಳಿ ಜಾಸ್ತಿ ಹಾಕೋದ್ರಿಂದ ತುಂಬಾ ಇಷ್ಟ ಆಗುತ್ತೆ. ಆ ನೀರು ದೋಸೆ ಮತ್ತು ಅದಕ್ಕೆ ಚಿಕನ್ ಗ್ರೇವಿ ಅಥವಾ ಚಿಕನ್ ಸುಕ್ಕ ಅಂತಾರೆ ಕೆಲವರು, ನಾನಿದು ಚಿಕನ್ ಗ್ರೇವಿ ಅಂತ ಹೇಳ್ತೀನಿ. ಆಮೇಲೆ ರಾಗಿದು ಒಚ್ಚಾಗೆ ಇರ್ಬೋದು, ಅದಕ್ಕೆ ಕಾಯಿ ರಸ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ.
ನೀವು ಮನೇಲಿ ಟ್ರೈ ಮಾಡಿ. ಆಮೇಲೆ ಕೆಲವರಿಗೆ ಗೊತ್ತೇ ಇರಲ್ಲ, ಯಾ ಯಾರ್ಯಾರು ಈ ಕಾಡು ಹುಣಸೆಹಣ್ಣನ್ನ ತಿಂದಿದ್ದೀರ ಅವರು ಕಮೆಂಟ್ ಮಾಡಿ ಈ ಹಣ್ಣು ನಿಮಗೆ ಗೊತ್ತಿದ್ದರೆ. ಇಲ್ಲಿ ನೋಡ್ತಿರ್ಬೋದು, ನಾನು ಗೆಣಸೆಲ್ಲ ಬೇಯಿಸಿಟ್ಕೊಂಡಿದ್ದೀವಿ. ಬೇಯಿಸಿಟ್ಕೊಂಡಿರೋ ಅಂಥ ಗೆಣಸಿಗೆ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಕಲಸಿ ಅದು ಒಂದು ಹದವಾಗಿ ಬಂದಮೇಲೆ ಆ ಶಾವಿಗೆ ಥರ ಒಂದು ಬಾಳೆದೆಲೆ ಮೇಲೆ ನೀಟಾಗಿ ಒತ್ಕೋಬೇಕು. ಒಂದು ಸ್ಟಾರ್ಟಿಂಗ್ ಒಂದು ಐದಾರು ಒತ್ತಿಟ್ಕೋಬೇಕು. ನಂತರ ನಾವು ಏನು ಇಡ್ಲಿ ಪಾತ್ರೆ ಇರುತ್ತಲ್ವ, ಅಥವಾ ನಿಮ್ಮ ಹತ್ರ ಸ್ಟೀಮ್ ಪಾತ್ರೆ ಇದ್ದರೆ ಸ್ಟೀಮ್ ಪಾತ್ರೆ, ಅದರಲ್ಲಿ ನೀವು ನೀರನ್ನ ಕಾಯೋಕ್ಕಿಟ್ಟು ಏನು ಒತ್ತಿಟ್ಕೊಂಡಿರೋ ಅಂಥ ಈ ಶಾವಿಗೆ ಇದೆಯಲ್ಲ ಅದನ್ನು ಅದರೊಳಗಡೆ ಇಟ್ಟು ಹತ್ತರಿಂದ ಹದಿನೈದು ನಿಮಿಷ ಅದು ಚೆನ್ನಾಗಿ ಸ್ಟೀಮಲ್ಲಿ ಬೇಯೋ ಥರ ಬಿಡಬೇಕು. ಇಡ್ಲಿ ಪಾತ್ರೆ ಆದ್ರೂ ಓಕೆ, ಸ್ಟೀಮ್ ಪಾತ್ರೆ ಆದ್ರೂ ಓಕೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಯಿ ರಸ ಮಾಡಿಕೊಂಡ್ರು ಓಕೆ, ಇದ್ಕಿದ ಬೇಳೆ ಸಾಂಬಾರು ಮಾಡ್ಕೋತಾರೆ ಮಾಡ್ಕೋತಾರೆ ಬಟ್ ಇದು ಸ್ವೀಟ್ ಆಗಿರೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ. ಕಾಯಿ ರಸದ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಅಥವಾ ಎಲ್ಲಾದ್ರೂ ನಿಮ್ಮ ಹೊಲದಲ್ಲಿ ಗೆಣಸು ಏನಾದರೂ ಬೆಳೆದಿದ್ರೆ ನೀವು ಗೆಣಸು ಜೊತೆಗೆ ಅಕ್ಕಿ ಹಿಟ್ಟು ಅಥವಾ ರಾಗಿ ಶಾವಿಗೆನ, ಅಂದರೆ ಹೊಸ್ದಾಗಿ ಬಂದಿರುತ್ತಲ್ವ ರಾಗಿ, ಅದು ಜೊತೆಗೂ ನೀವು ಮಿಕ್ಸ್ ಮಾಡಿಕೊಂಡು ಶಾವಿಗೆ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಹೆಲ್ತಿ ರೆಸಿಪಿ ಅಂತಲೂ ಹೇಳ್ಬೋದು. ಹಾಗೆಯೇ ಮಧ್ಯಾಹ್ನ ಇಲ್ಲೇ ಕಾಂಪೌಂಡ್ ಒಳಗಡೆ ಕೂತ್ಕೊಂಡು ನಮ್ಮ ಅಣ್ಣನ ಮಗನ ಆಟ ಆಡಿಸ್ಕೊಂಡು ಕೂತಿದ್ದೆ.
ಇಲ್ಲ ಇಲ್ಲ. ಗೌಡಿಗೆರಿಗೆ ಹೋಗ್ತೀನಿ ನಾಳಿಕೆ.
ಅವನ ನಗುನೇ ಒಂಥರ, ಏನೇ ಒಂದು ಸ್ಟ್ರೆಸ್ ಇದ್ರೂ ರಿಲ್ಯಾಕ್ಸ್ ಆಗುತ್ತೆ.
ಗೌಡಿಗೆರಿಗೆ
ನೋಡ್ತಿರ್ಬೋದು ಅವನು ಎಷ್ಟು ಚೆನ್ನಾಗಿ ನಗಾಡ್ಕೊಂಡು ಕೂತಿದ್ದಾನೆ ಅಂತ.
ಗೌಡಿಗೆರಿಗೆ ಹೋಗ್ತೀನಿ ನಾಳಿಕೆ.
I ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ.
ಕೈ ಕೈ ತೆಗಿಯ, ಕೈ ತೆಗಿಯಲ್ಲ, ಕೈ ತೆಗಿಲ್ಲ,
ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ.
ಕೈ ತೆಗಿಯವ,
ಇನ್ನೂ ಒಳ್ಳೊಳ್ಳೆ ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ.
ಕೈ ತೆಗಿಯುವ.
Thanks for watching. See you in the next vlog. ನೋಡೋಣ, ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತಿರ್ತೀನಿ, ನೀವು ನೋಡ್ತಾ ಇರಿ.